ಶ್ರೀ ಬಸವೇಶ್ವರ, ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನಪ್ಪ. ದೇವನೇ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ. ಶ್ರೀ ಬಸವೇಶ್ವರ, ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ. ದೇವನೇ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ. ಶ್ರೀ ಬಸವೇಶ್ವರ, ನಾನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ದರಿಯಲಿ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ದರಿಯಲಿ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ತಂದೆ ಮರುತೇಶ. ಹೂವು ಹಣ್ಣು ತಂದೆ ನಿನಗೆ, ಹೋ ತಂದೆ ನಿನ್ನ ಕರುಣೆ, ಓ ದೇವ ನಿನ್ನ ಕರುಣೆ, ಓ ತಂದೆ ನಿನ್ನ ಕರುಣೆ. ಶ್ರೀ ಬಸವೇಶ್ವರ, ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ದರಿಯಲಿ ಅವತರಿಸಿ ಬಂದ ದೇವನೇ.
ಆ ಪರಶಿವನ ಈ ಪ್ರತಿರೂಪ ಧರೆಯಲ್ಲಿ ಅವತರಿಸಿ ಬಂದ ದೇವನೇ, ದುಷ್ಟರ ರಕ್ಷಿಸಿ ಶಿಷ್ಟರ ರಕ್ಷಿಸು ತಂದೆ ಮಾರುತೇಶ. ಹೂ ಹಣ್ಣು ತಂದೆ ನಿನಗೆ, ಹೂ ತಂದೆ ನಿನ್ನ ಕರುಣೆ, ಹೋ ದೇವ ನಿನ್ನ ಕರುಣೆ, ಹೋ ತಂದೆ ನಿನ್ನ ಕರುಣೆ. ಶ್ರೀ ಬಸವೇಶ್ವರ ನಾನಂಬಿ ಬಂದೆ, ಹೋ ದೇವ ನಿನ್ನ ನಾನಂಬಿ ನಿಂತೆ, ಹೋ ದೇವ ನಿನ್ನ ನಾನಂಬಿ ನಿಂತೆ. ಅಪ್ಪ ತಂದೆ ಬಸವೇಶ್ವರನೇ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕಂಡಾಡಿದ್ರು ಕಡಿಮೆನೇ ತಂದೆ, ಕಡಿಮೆನೇ. ಅಪ್ಪ, ಈ ಬಡವರ ಬಾಳಿಗೆ ಬೆಳಕಾಗಿ, ಈ ಬಡವರ ಕಷ್ಟವನ್ನು ಬಯಲು ಮಾಡಿ, ಈ ಬಡವರನ್ನು ಕೈ ಹಿಡಿದು ನಡೆಸುವ ಭಾರ ನಿನ್ನನ್ನೇ ಕೂಡಿದೆ ದೇವಾ, ನಿನ್ನನ್ನೇ ಕೂಡಿದೆ. ಅಪ್ಪ, ಈ ಜಗದಲ್ಲಿ ನಮ್ಮಂತ ಬಡವರ ಮೇಲೆ ಶ್ರೀಮಂತರು ಕಾಲೂರಿ ನಿಂತಿದ್ದಾರೆ. ಅಂತ ಶ್ರೀಮಂತರನ್ನೇ ಮೆಟ್ಟಿ ನಮ್ಮಂತ ಬಡವರನ್ನು ಕಣ್ಣು ತೆರೆದು ನೋಡು ದೇವಾ, ಕಣ್ಣು ತೆರೆದು ನೋಡು.
ಅಣ್ಣ, ಅಣ್ಣ, ಗಂಗಾ, ಯಾಕಮ್ಮ ಅಣ್ಣಂದಿರು ಕಾಣಿಸ್ತಾನೆ ಇಲ್ಲ, ಎಲ್ಲಿಗೆ ಹೋಗಿರೋರು?
ಮಾವ, ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ ಮಾವ. ಮಾವ, ಅರ್ಜುನ ಮಾವನವರು ಹಾನೂರ ದ್ಯಾಮವ್ವ ಜಾತ್ರೆಗೆ ಚಕ್ಡಿ ಸ್ಪರ್ಧೆ ಇದೆ ಅಂತ ಮಾವನವರು ಹೋಗಿದ್ದಾರೆ ಮಾವ. ಮತ್ತೆ ಇನ್ನು ಭಾವನವರು, ದೊಡ್ಡ ಭಾವನವರು ನಮ್ಮ ಹೊಲದಲ್ಲಿ ಆ ಸಾಹುಕಾರ ಬೇಲಿಯನ್ನು ಹಾಕ್ತಾ ಇದ್ದಾನಂತೆ. ಆದ್ರೆ ನಮ್ಮ ಹೊಲಕ್ಕೆ ನುಗ್ಗಿ ಫ್ಯಾಕ್ಟರಿಯನ್ನು ಕಟ್ಟುತ್ತೀನಿ ಅಂತ ತನ್ನ ಆಳುಗಳನ್ನು ಕರೆದುಕೊಂಡು ಬೇಲಿ ಹಾಕ್ತಾ ಇದ್ದಾನಂತೆ. ಅವರನ್ನು ನೋಡಿಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ ಮಾವ. ಇನ್ನೇನು ಬಂದ್ರು ಬರ್ಬೋದು.
ಬಡವರ ಬದುಕುವಂತ ಕಾಲವಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕೆ ಗಾಂಧೀಜಿಯವರು ಮಾತನ್ನು ಹೇಳಿದ್ದಾರೆ, ಬಡ ರೈತ ಬದುಕಿದರೆ ಭಾರತವೇ ಬದುಕಿತು ಅಂತ. ಆದರೆ ಈಗ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ಬಡ ರೈತರು ಬದುಕುವುದೇ ಒಂದು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನೇ ಕಿತ್ತುಕೊಳ್ಳುವ ಬಂಡ ಶ್ರೀಮಂತರ ಕಾಲಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಮಾವ, ಹೋಗ್ಲಿ ಬಿಡಿ ಮಾವ. ಇವತ್ತು ನಿಮ್ಮ ಬಿಕಾಮ ಪರೀಕ್ಷೆ ಇತ್ತಲ್ಲ, ಏನಾಯ್ತು ಮಾವ?
ಹಾ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೇನಮ್ಮ, ಅದನ್ನ ತಿಳಿಸಲೆಂದೇ ಬಂದೆ.
ಮಾವ, ಸದಾ ಕಾಲ ಆ ದೇವರನ್ನು ನಿನ್ನನ್ನು ಚೆನ್ನಾಗಿಡ್ಲಿ ಮಾವ.
ದೇವರು ಎಲ್ಲಿರೋ ನಮ್ಮ ಆ ನಿನ್ನ ದೇವರು? ಗರ್ಭಗುಡಿಯ ಕಲ್ಲಲ್ಲಿ ಕಲ್ಲಾಗಿ ಕೂತು ಬಿಟ್ಟಿದ್ದಾನೆ ಆ ನಿನ್ನ ದೇವರು. ನೀನು ಮೂರು ಹೊತ್ತು ಏನೇ ಆ ದೇವರಲ್ಲಿ ಬೇಡಿಕೊಂಡರು ಪ್ರಯೋಜನವಿಲ್ಲಮ್ಮ. ಬಡವರ ಕಷ್ಟಗಳನ್ನು ಕೇಳಿದರು ಕೇಳದಂತೆ ಕೂತು ಬಿಟ್ಟಿದ್ದಾನೆ ಆ ನಿನ್ನ ದೇವರು.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡುತ್ತಿರುವಿ?
ಮಾವ, ಬನ್ನಿ ಮಾವ. ಇವತ್ತು ಮಾವನವರು ಬಿಕಾಂ ಪರೀಕ್ಷೆಯಲ್ಲಿ ನಮ್ಮ ರಾಜ್ಯಕ್ಕೆ ಫಸ್ಟ್ ಆಗಿ ಬಂದಿದ್ದಾರೆ ಮಾವ. ಅದಕ್ಕಾಗಿ ಆ ದೇವರು ನಿನ್ನನ್ನು ಚೆನ್ನಾಗಿರ್ಲಿ ಅಂತ ನಾನು ಬೇಡಿಕೊಂಡೆ ಮಾವ. ಅಷ್ಟರಲ್ಲಿ
ನೋಡು ಶಂಕರ, ಎಲ್ಲ ಹೊರೆಯನ್ನು ಆ ದೇವರು ಹೊರೋದಾದ್ರೆ ಈ ಭೂಮಿ ಮೇಲೆ ನಾವೇಕೆ ಮನುಷ್ಯರಿಗೆ ಹುಟ್ಟಬೇಕಾಗಿತ್ತು ಹೇಳು? ಹುಟ್ಟಿದ್ದು ಪ್ರತಿಯೊಂದು ಜೀವಿಗೆ ಕಷ್ಟ ಸುಖ ಎಂಬುದು ಜೋಡು ಬಂಡಿಗಾಲಿಗಳಿದ್ದ ಹಾಗೆ, ಅದರ ಮಧ್ಯ ನೆಪ ಮಾತ್ರ. ಅದಕ್ಕೆ ಅವನನ್ನು ದೇವರು ಅನ್ನೋದು.
ಅಣ್ಣ, ತಂದೆ ತಾಯಿಗಿಂತ ದೇವರಲ್ಲಂತ ಹೇಳಿದ್ದಾರೆ ಬಲ್ಲವರು. ಆದರೆ ನನಗೀಗ ನೀನು ಅದಕ್ಕಿಂತ ಮಿಗಿಲು ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಎದ್ದೇಳು. ಆ ತಂದೆ ಮರಳಿ ಬಸವಣ್ಣ ನಿನ್ನನ್ನು ಸದಾ ಕಾಪಾಡಲಿ.
ಮಾವ, ನೀನು ಓದಿದ್ದು ಅನುಕೂಲವಾಗಿ ಒಂದು ನೌಕರಿ ಅಂತ ಸಿಕ್ಕರೆ ನೀನು ಓದಿದ್ದು ಸಾರ್ಥಕ ಆಗುತ್ತೆ ಮಾವ.
ನೌಕರಿ ನಮ್ಮಂತರಿಗೆಲ್ಲಮ್ಮ ಸಿಗಬೇಕು ನೌಕರಿ? ಈ ಹದಿಗೆಟ್ಟು ಕೊಳೆತು ನಾರುತ್ತಿರುವ ರಾಜಕೀಯ ಎಂಬ ರಾಕ್ಷಸ ತುಂಬಿಕೊಂಡ್ರು ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕು ನೌಕರಿ?
ಯಾಕೋ ಶಂಕರ ಹೀಗೆ ಹೇಳುತ್ತಿರುವಿ? ನೌಕರಿ ತೆಗೆದುಕೊಳ್ಳೋದಕ್ಕೆ ನಿನಗೆ ಸಹಾಯ ಬೇಕಾದ್ರೆ ಕೇಳು, ನಿನ್ನ ಅಣ್ಣ ಅರ್ಜುನ ಇಲ್ಲವೇ?
ಅಣ್ಣ, ಆಡು ಹಸಿದಿದೆ ಅಂದರೆ ಹಿಡಿ ಕಾಲು ಇಟ್ಟು ನೀಗಿಸಬಹುದು ಅದರ ಹಸಿವನ್ನು ನಮ್ಮಂತ ಬಡವರು. ಆದರೆ ಆನೆ ಹಸಿದು ಬಂದು ನಿಂತರೆ ಆ ಹಸಿವನ್ನು ನಮ್ಮಂತವರು ನೀಗಿಸಲು ಸಾಧ್ಯವಿಲ್ಲ ನಾ, ಸಾಧ್ಯವಿಲ್ಲ. ಹಾ, ಹೋಗ್ಲಿ ಬಿಡಣ್ಣ. ಆ ಜೈರ ಸಾಕರ ಆಳುಗಳು ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಹೊಟ್ಟಿರಂತೆ, ಏನಾಯ್ತಣ್ಣ?
ಬೇಲೆ ಅಷ್ಟಲ್ಲಪ್ಪ, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದು ಹೊಸದ? ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವ ಕಾಲವಲ್ಲಪ್ಪ ಇದು. ಇಂದ ಸೊಕ್ಕಿನ ಸಾಹುಕಾರ ನಮ್ಮ ಹೊಲವನ್ನು ಫ್ಯಾಕ್ಟರಿ ಕಟ್ಟಲಿಕ್ಕೆ ಕೊಟ್ಟು ಬಿಡೆ ಅಂದ. ಆರಾಧಕ್ಕೆ ನಾನು ಒಪ್ಪಿರಲಿಲ್ಲ.
ಅಣ್ಣ, ಯಾಕಣ್ಣ ಕಪಟ ಧನಿಕರ ದಬ್ಬಾಳಿಕೆಯನ್ನು ನೋಡಿಕೊಂಡು ಸುಮ್ಮನೆ ಕುಳಿತರೆ ಕಳೆದುಕೊಳ್ಳಬೇಕಾಗುತ್ತದೆ ನಮ್ಮ ಹೊಲವನ್ನು. ಆದ್ದರಿಂದ ಆ ದರ್ಪದ ಧನಿಕರ ವಿರುದ್ಧ ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವನ್ನ, ಬದುಕಲು ಸಾಧ್ಯ.
ಮಾವ, ಅಲ್ಲೋಡು ಮಾವ, ನೆನೆಯಷ್ಟರಲ್ಲಿ ಅರ್ಜುನ್ ಮಾವ ಬಂದೇ ಬಿಟ್ಟ.
ಹಾ ಗಂಗಮ್ಮ, ಶಂಕರ, ಆ ಬೇಲಿ ಹಾಕಿದ ವಿಷಯವನ್ನು ಅರ್ಜುನ ಮುಂದೆ ತೆಗೆಯಬೇಡಿ. ಯಾಕೆಂದ್ರೆ ಮೊದಲೇ ಅವನು ಕೋಪಿಷ್ಟನು, ಬಡವನ ಸಿಟ್ಟು ದೌಳಿಗೆ ಮೂಲ ಅನ್ನುವ ಹಾಗೆ ನಿಧಾನವಾಗಿ ಹೇಳಿದ್ರಾಯ್ತು.
ಯಾಕಣ್ಣ ಎಲ್ಲರೂ ಏನೋ ವಿಚಾರ ಮಾಡುವಂತೆ ಕಾಣುತ್ತದೆ, ಏನಾಗಿದೆ?
ಏನಿಲ್ಲಪ್ಪ, ನಮ್ಮ ಶಂಕರ ನಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿರುತ್ತಾನೆ, ಅದನ್ನೇ ಮಾತನಾಡುತ್ತಾ ನಿಂತಿದ್ದೇವೆ.
ಅಣ್ಣ, ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಎದ್ದೇಳು. ಇಷ್ಟು ದಿನ ಸಾಲಿ ಕಲಿತ ನಿನ್ನ ಜೀವನ ಸ್ವಾರ್ಥಕವಾಯಿತು. ಅಷ್ಟೇ ಅಲ್ಲ, ಈ ನಿನ್ನ ಅಣ್ಣ ಅರ್ಜುನನಿಗೂ ಬೆಟ್ಟದಷ್ಟು ಸಂತೋಷವಾಯಿತು. ಅಣ್ಣ ಬಡತನದಲ್ಲಿ ಬೆಂದು ನಮ್ಮ ಹೊಲವೂ ಅಲ್ಲದೆ ಮತ್ತೊಬ್ಬರ ಹೊಲಕ್ಕೆ ಹೋಗಿ ಕೂಲಿ ನಾಲಿ ಮಾಡಿ ನಿನ್ನನ್ನು ಶಾಲೆ ಕಲಿಸಿದ್ದಕ್ಕೆ ನಿನ್ನ ಜನ್ಮ ಸ್ವಾರ್ಥಕವಾಯಿತು ಶಂಕರ. ಬಾ ಶಂಕರ ಬಾ.
ಮಾವ, ಆ ದ್ಯಾಮವ್ವ ಜಾತ್ರೆಯಲ್ಲಿ ಚಕಡಿ ಸ್ಪರ್ಧೆ ಇದ್ದಲ್ಲ, ಏನಾಯ್ತು ಮಾವ?
ಗಂಗಾ, ಹಿಂದೆ ಆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆ ಹಾರಿಸಿಕೊಟ್ಟ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಾಯಿ ಇಲ್ಲದ ನನಗೆ ತಾಯಿಯಾಗಿ, ನನ್ನ ಮನೆ ದೇವರಾಗಿ ಆಶೀರ್ವದಿಸುತ್ತ ಬಂದಿರುವ ಮರಡಿ ಬಸವೇಶ್ವರನ ಆಶೀರ್ವಾದ ನನ್ನ ಮೇಲೆ ಇರುವರೆಗೂ ಇಂಥ ಸಾವಿರಾರು ಸ್ಪರ್ಧೆಗಳು ಬಂದರು ಸೋಲು ಎಂಬುದನ್ನೇ ಬರೆದಿಲ್ಲ ತಾಯಿ ನನ್ನ ಹಣೆ ಬರದಲ್ಲಿ ಅಂದಾಗ ಜಯದ ಗೆರೆಯನ್ನು ದಾಟಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿದ್ದಾನೆ ಈ ನಿನ್ನ ತಮ್ಮ. ಸೋಲಿಲ್ಲದ ಸರದಾರನಿಗೆ ಆಶೀರ್ವಾದ ಮಾಡಣ್ಣ, ಆಶೀರ್ವಾದ ಮಾಡು.
ಎದ್ದೇಳು ಶಂಕರ, ಎದ್ದೇಳು, ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಗಂಡುಗಲಿಯಾಗಿ ಹರಿಯದ ಹೆಣ್ಣ ಮಕ್ಕಳ ಮೇಲೆ ಷಂಡತನ ತೋರಿಸುವ ತಾಯಿ ಗಂಡನ ಮಕ್ಕಳಿಗೆ ಮೂರು ಲೋಕದ ಗಂಡನಾಗಿ ಬಾಳು, ಮೂರು ಲೋಕದ ಗಂಡನಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಕರ್ಮವೆಂಬ ಕತ್ತಲದಲ್ಲಿ ನಿಸ್ವಾರ್ಥಿಯಾಗಿ ಜನ ಮೆಚ್ಚಿದ ಮಗನಾಗಿ ಬಾಳುವೆ ನನ್ನ ಈ ಸಮಾಜದಲ್ಲಿ.
ಹೌದು ಅರ್ಜುನ, ಇಂದಿನಿಂದ ಕಾರಗತ್ತಲೆ ತುಂಬಿದ ನಮ್ಮ ಮನೆಯೊಳಗೆ ಮಹಾಮರದಲ್ಲಿ ಕುಳಿತು ಕೋಗಿಲೆ ಹೇಗೆ ಮನದುಂಬಿ ಹಾಡುತ್ತಿದೆಯೋ ಹಾಗೆ ಕಷ್ಟ ದುಃಖ ಎಂಬ ರಾತ್ರಿಯನ್ನು ಕಳೆದು ಸುಖ ಸಂತೋಷದ ಬೆಳಕು ಕಾಣ್ತಿದೆಯಪ್ಪ, ಸುಖ ಸಂತೋಷದ ಬೆಳಕು ಈ ನಮ್ಮ ಮನೆತನ.
ಹೌದು ಮಾವ, ಬೆಳೆದಿಂಗಳ ಚಂದಿರನಂತೆ ಈ ನಮ್ಮ ಸಂಸಾರ ಹಾಲಿನಲ್ಲಿ ಸಕ್ಕರೆ ಬೆರೆಸದೆ ಕುಡಿದಂತೆ ಆಯಿತು ನಮ್ಮ ಜೀವನ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನ್ನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ ಏಕೆ? ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಇಂದು ನಮಗೆಂದು ಆನಂದ ಒಂದೇ ಈ ಬಾಳಲಿ.
ಇಂದು ನಮಗೆಂದು ಆನಂದ ಒಂದೇ ಈ ಬಾಳಲಿ.
ತಾಯಿಯ ಪ್ರೇಮ,
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮವು ನಿಮ್ಮ ಕಣ್ಣಲ್ಲಿ ಇಂದು ಕಂಡೆಯು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ,
ಚಂದ್ರನ ಹಾಗೆ,
ಸೂರ್ಯ ಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನಸೇ ದೇವಾಲಯ, ಮನಸೇ ದೇವಾಲಯ.
ಗಂಗಾ, ಹಲೋ, ಇದೆ ಊಟಕ್ಕೆ ಏನು ಮಾಡಿದೀಯಾ?
ಮಾವ, ನೀವು ಈಗ ಮಾತಾಡುತ್ತೆ, ನಾನು ಒಳಗಡೆ ಹೋಗಿ ರೆಡಿ ಮಾಡ್ತೇನೆ ಮಾವ.
ಶಬ್ಬೀರ್ ಕುದುರೆ ಅವರಿಗೆ 500 ರೂಪಾಯಿ ಕೂಡ ಅವರಿಗೆ ಆಭಾರಿಯಾಗಿದ್ದೇನೆ.
ಹೌದು ಗಂಗಾ, ನಾನು ಹೊಲಕ್ಕೆ ಹೋಗಬೇಕು, ಬೇಗನೆ ಊಟಕ್ಕೆ ರೆಡಿ ಮಾಡು.
ಅರ್ಜುನ, ಇವತ್ತು ಹೊಲಕ್ಕೆ ನೀನು ಹೋಗೋದು ಬೇಡ, ಬೆಳಗ್ಗೆ ನಾನು ಹೋಗಿ ಬಂದಿರುತ್ತೇನೆ.
ಯಾಕನ್ನ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ಹಿರಿಯರ ವಾಣಿಯಂತೆ ಅದಕ್ಕೆ ಭೂತಾಯಿ ಒಡಲಲ್ಲಿ ಕೆಲಸ ಮಾಡುವುದೇ ನಮ್ಮ ಮಣ್ಣಿನ ಮಕ್ಕಳಾದ ಕರ್ತವ್ಯ. ಅದಕ್ಕೆ ಭೂತಾಯಿ ಹೇಳಿಲ್ಲವೇ, ಹೇ ರೈತ, ನೀನು ಹಿಡಿ ಕಾಳು ಬಿತ್ತಿದರೆ ನಾನು ಪಡಿ ಕಾಳು ಕೊಡ್ತೇನಿ ಅಂತ.
ಹಾಗಲ್ಲ ಅರ್ಜುನ, ಛೇ ಹೋಲ್ಬಿಡಿ, ಅಂತ ವಿಷಯ ಏನಿಲ್ಲ.
ಅಣ್ಣ, 25 ವರ್ಷಗಳ ಕಾಲ ನಿನ್ನ ಮಡಿಲಲ್ಲೇ ಬೆಳೆದಿದ್ದೇನೆ ಎಂಬುವುದನ್ನು ಮಾತ್ರ ಮರೆಯಬೇಡ. ಯಾಕಂದ್ರೆ ಎಂದು ಇಲ್ಲದ ನನ್ನನ ಬಾಯಿಲಿಂದ ಇಂದೇಕೋ ಅಂಜಿಕೆಯ ಮಾತುಗಳು ಬರುತ್ತಾ ಇದ್ದಾವೆ. ಹೇಳಣ್ಣ, ಏನಾಗಿದೆ? ಶಂಕರ, ನೀನಾದರೂ ಹೇಳಬಾರದೆ ಏನಾಗಿದೆ ಅಂತ.
ಅಣ್ಣ, ಅದು ಅದು ಆ ಸಾಹುಕಾರ ನೀನೇ ಹೇಳಿಬಿಡಣ್ಣ.
ಅರ್ಜುನ, ಹೇಳ್ತೇನಪ್ಪ, ಅದೇನಿಲ್ಲಪ್ಪ, ನಮ್ಮ ಊರಿನ ಜಯರಾಜ್ ಸಾವುಕಾರ ಅವರ 300 ಎಕರೆ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಾರೆ. ಆದರೆ 300 ಎಕರೆ ಹೊಲಕ್ಕೇನೆ ದಾರಿ ಇಲ್ಲ. ಅದಕ್ಕೆ ನಿಮ್ಮ ಜಮೀನವನ್ನು ಮಾರಲಿಕ್ಕೆ ಕೊಟ್ಟು ಬಿಡಿ, ದುಪ್ಪಟ್ಟು ದುಡ್ಡು ಕೊಡೋಣ ಅಂದ. ಆದರೆ ಅದಕ್ಕೆ ನಾನು ಒಪ್ಪಿರಲಿಲ್ಲ. ಅದಕ್ಕೆ ಇವತ್ತು ಅದೇ ಉದ್ದಾಟತನದಿಂದ ಆಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಹೊರಟಿದ್ದ. ಅದನ್ನು ನಾನು ತಡೆದು ಬಂದಿರುತ್ತೇನೆ.
ಅಣ್ಣ, ದುಡಿದು ತಿನ್ನುವ ಬಡವರ ಭೂತಾಯಿ ಒಡಲನ್ನೇ ಕೇಳಿದನು ಆ ಬಡ್ಡೆ ಮಗ ಸಾವುಕಾರ. ಅವನಿಗೆ ಹೇಳಬೇಕಿತ್ತು, ಅನ್ನ ಕೊಡುವ ಪವಿತ್ರವಾದ ಭೂಮಿ ತಾಯಿಯನ್ನ ಮಾರುವ ನೀಚ ಮಕ್ಕಳು ನಾವಲ್ಲ ಎಂದು. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿ ರೆಂಟೆಯನ್ನೇ ತನ್ನ ಆಯುಧನಾಗಿ ಮಾಡಿಕೊಂಡಿದ್ದ ಎಂದು ಹೇಳುತ್ತೆ ಇತಿಹಾಸ. ಅಂತ ಸಂಸ್ಕೃತಿಯಲ್ಲಿ ಬೆಳೆದ ಬಂದ ನಾವು ಹೊಲ ಮಾರುವುದೇ ಛೇ, ಅದೆಂದಿಗೂ ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ನಿಜನಪ್ಪ ನಿನ್ನ ಮಾತು. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗಿದೆ. ಸರ್ಕಾರದ ಸೌಲಭ್ಯ ಪಡೆಯೋದಕ್ಕೋಸ್ಕರ ನೆಪ ಮಾತ್ರ ಕೃಷಿ ಮಾಡುತ್ತಿದ್ದಾರೆ. ಅದಕ್ಕೆ ನಮ್ಮನ್ನಾಳುವ ಹಾಳು ಸರ್ಕಾರಕ್ಕೆ ಯಾವಾಗೂ ಬುದ್ಧಿ ಬರ್ತಿದೆಯೋ ಆ ಶಿವನೇ ಬಲ್ಲ.
ಅಷ್ಟೇ ಯಾಕಣ್ಣ, ಅಡವಿಯಲ್ಲಿ ಗೇಣು ಹೊಲ ಇಲ್ಲದಿದ್ದರು ಹೆಗಲ ಮೇಲೆ ಹಸಿರು ಶಾಲು ಹಾಕಿಕೊಂಡ ಶೋಕಿ ರೈತ ಹುಟ್ಟಿಕೊಂಡ್ರು ಈ ಸಮಾಜದಲ್ಲಿ ನಿಜವಾದ ರೈತನಿಗೆ ಬೆಲೆನೇ ಇಲ್ಲದಂತಾಗಿದೆ ಈ ಒಡೆದ ಆಳುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದ ಇದ್ದ ತಾನು ಬಿತ್ತಿದ ಬೆಳೆಗಳನ್ನು ಜೋಪಾನ ಮಾಡಬಲ್ಲ. ಆದರೆ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನು ಕುಡುಗೋಲಿನಿಂದ ಕೊಯ್ಯುವ ಹಾಗೆ ದುಷ್ಟರ ರಕ್ತದೋಕುಳಿ ಆಡಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಾಕಾಳಿ ಗಿಡಕ್ಕೆ ಕಟ್ಟಿ ರಕ್ತದ ಅಭಿಷೇಕ ಮಾಡಿ ಕಣದ ಹಬ್ಬವನ್ನು ಮಾಡಬಲ್ಲ ಈ ರೈತ.
ಬೇಡ ಅರ್ಜುನ, ನಾಳೆ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ತಿಳಿಸಿ ಹೇಳಿದರೆ ತಿಳ್ಕೊಳ್ಳುವ ಮನುಷ್ಯ ಜಾತಿಯವನಲ್ಲ ನಾ ಜಯರಾಜ. ಈಗಲೇ ಹೋಗಿ ಬದುವಿಗೆ ಹಾಕಿದ ಬೇಲಿಯನ್ನು ಕಿತ್ತು ಹಾಕಿ ಗರ್ವ ತುಂಬಿದ ಅವನ ಆಳುಗಳಿಗೆ ಒತ್ತು ಬುದ್ಧಿ ಕಲಿಸಿ, ಲೇ ಸಾವುಕಾರ, ಬಡವರನ್ನು ಸಿಟ್ಟಿಗೆ ಬಿಸಿ ಸುಟ್ಟುಕೊಳ್ಳಬೇಡ. ನೀನು ನಿನ್ನ ಫ್ಯಾಕ್ಟರಿಯಲ್ಲಿ ನೀನು ಏನು ಬೇಕಾದರೂ ಮಾಡಿಕೋ, ಅದನ್ನು ಬಿಟ್ಟು ನನ್ನ ಜಮೀನಿಗೆ ಏನಾದರೂ ಬಂದರೆ ಅದೇ ಫ್ಯಾಕ್ಟರಿಯಲ್ಲಿ ನಿನ್ನನ್ನು ಮುಚ್ಚಬೇಕಾಗುತ್ತದೆ ಎಂದು ಎಚ್ಚರ ಕೊಟ್ಟು ಬರುತ್ತೇನೆ.
ನಿಲ್ಲಣ್ಣ, ಮೊದಲು ನಾನು ಅಣ್ಣ ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ತಿಳಿದುಕೊಳ್ಳದಿದ್ದರೆ ಇದೆಲ್ಲ ಕತ್ತೆಗೆ ಲತ್ತಿ ಪೆಟ್ಟು ಅನ್ನೋ ಹಾಗೆ ನೀನೇ ದಾರಿಗೆ ತರುವಂತಿ.
ಹೌದು ಅರ್ಜುನ, ಶಂಕರ ಹೇಳೋದ್ರಲ್ಲಿ ಧರ್ಮವಿದೆ. ಮೊದಲು ಶಂಕರನನ್ನು ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ಬಾ ಶಂಕರ.
ನಡಿಯಣ್ಣ, ಹೋಗೋಣ.
ಮಾವ, ಊಟ ಮಾಡಿದ್ರೆ ಮಾವಂದ್ರು ಎಲ್ಲಿಗೆ ಹೋದ್ರು ಮಾವ?
ಗಂಗಾ, ಅವರು ಹೋದರಂದ ಮಾತ್ರಕ್ಕೆ ನನಗೆ ಊಟಕ್ಕೆ ಬಡಿಸುವುದಿಲ್ಲವೇ?
ಚೇಚೆ, ಹಾಗ್ಯಾಕಂತೀರ ಮಾವ? ನಿಮಗಾದ ಸ್ವೀಟ್ ಆದ ಅಡಿಗೆ ಮಾಡಿದ್ದೇನೆ, ಬನ್ನಿ ಮಾವ, ಊಟ ಮಾಡಿರಂತೆ.
ಗಂಗಾ, ನಿನ್ನ ಕೈಯಿಂದ ಸಿಹಿ ಮಾಡಿದ ಅಮೃತಕ್ಕಿಂತ ಹೆಚ್ಚು ನಿನ್ನ ಸ್ವರಗಳಿಂದ ಹಾಡಿದರೆ ಸ್ವರ್ಗವೇ ದರಿಗಿಳಿದು ಬಂದಂತೆ ಕಾಣುತ್ತದೆ.
ಹಾ ಹಾ, ನಮ್ಮ ಮಾವನ ಆಸೆ. ಮಾವ, ಹೀಗೆ ಮಾತಾಡ್ತಾ ಬಿಟ್ಬಿಟ್ರೆ ನೀವು ಕವಿಗಳು ಆಗಿಬಿಡ್ತೀರಾ. ನಿಮ್ಮ ಆಸೆ ನಾನೇಕೆ ನೆರವೇರಿಸ್ಲಿ ಮಾವ? ನಿಮ್ಮ ಆಸೆಯಂತೆ ನಾನು ನಿನ್ನ ಹಾಡಿ ಕುಣಿತೀನಿ ಮಾವ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನುಡಿವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ. ಆ ಬಾನ ನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ಈ ಸಂಜೆ ರಂಗಲ್ಲಿ, ಈ ತಂಪು ಗಾಳಿಯಲ್ಲಿ ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ, ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ, ನಿನ್ನ ಬಿಡಲಾರ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನುಡಿವ, ಸೇರಿ ನುಡಿವ.
ಕನಸಲ್ಲಿ ಕಣ್ಣಾಸೆ, ಮನಸ್ಸಲ್ಲಿ ಇರುವಾಸೆ, ಎಲ್ಲವೂ ಒಂದೇನೆ, ನಿನ್ನಲ್ಲೂ ಪಡಿವಾಸೆ, ಇನ್ನೇನು ಬೇಕಿಲ್ಲ ನನ್ನ ನಿನ್ನಲ್ಲ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಇರುವಾಸೆ, ಎಲ್ಲವೂ ಒಂದೇನೆ ನಿನ್ನೊಡನೆ ಇರುವಾಸೆ. ಬಲ್ಲೇನು ನಾ ಕೇಳೆ ನನ್ನ ನಿನ್ನಲ್ಲೇ, ಎಂದು ಹೀಗೆ ಇರುವ ನಾವು ಎಂದು ಹೀಗೆ ನಲಿವ, ಎಂದು ಹೀಗೆ ಇರುವ ನಾವು ಎಂದು ಹೀಗೆ ನಲಿವ, ನಿನ್ನ ಬಿಡಲಾರ ನಾನೆಂದಿಗೂ.
ಮಾವ, ಬನ್ನಿ ಮಾವ, ಈಗ್ಲಾದ್ರೂ ಊಟ ಮಾಡಿರಂತೆ.